ಶ್ರೀ ಸಾಯಿ ಪದವಿ ಪೂರ್ವ ಮತ್ತು ಪದವಿ ಕಾಲೇಜು kgf ಗ್ರಾಮಾಂತರ ಭಾಗದಲ್ಲಿ ಕಳೆದ ಮೂರು ವರ್ಷಗಳಿಂದ ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಯನ್ನೇ ಆರಂಭಿಸಿ ಉತ್ತಮ ಫಲಿತಾಂಶದೊಂದಿಗೆ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನಮ್ಮ ಕಾಲೇಜಿನಲ್ಲಿ ದಾಖಲಾತಿ ಆರಂಭವಾಗಿದ್ದು, ಪದವಿ ಪೂರ್ವ ವಿಭಾಗದಲ್ಲಿ ವಿಜ್ಞಾನ ಮತ್ತು ವಾಣಿಜ್ಯ ಹಾಗೂ ಪದವಿ ವಿಭಾಗದಲ್ಲಿ ಬಿಸಿಎ, ಬಿಕಾಂ, ಬಿಎಸ್ಸಿ, ಬಿಬಿಎ ಕೋರ್ಸ್ಗಳು ಲಭ್ಯವಿದೆ. ನಮ್ಮ ಕಾಲೇಜಿನಲ್ಲಿ ದೊರೆಯುವ ಸೌಲಭ್ಯಗಳೆಂದರೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸರ್ಕಾರದ ವಿದ್ಯಾರ್ಥಿ ವೇತನದೊಂದಿಗೆ ಸಾರಥಿ ಫೌಂಡೇಶನ್ ವತಿಯಿಂದ ಇಪ್ಪತ್ತು ಸಾವಿರ ವಿದ್ಯಾರ್ಥಿ ವೇತನ, ನೂತನ ಕಾಲೇಜು ಕಟ್ಟಡ, ನುರಿತ ಪ್ರಾಧ್ಯಾಪಕರಿಂದ ಬೋಧನೆ, ಸುಸಜ್ಜಿತ ಕಾಲೇಜು ಕೊಠಡಿಗಳು, ಕಂಪ್ಯೂಟರ್ ಮತ್ತು science lab, NEET, C E T, bank exam coaching, ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯ, ಟ್ರಾನ್ಸ್ಪೋರ್ಟ್ ಸೌಲಭ್ಯ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪೂರಕವಾಗಿರುವ ಎಲ್ಲಾ ರೀತಿಯ ಬೋಧನೆಗಳು ಮಾಡಲಾಗುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ನಮ್ಮ ಕಾಲೇಜಲ್ಲಿ ದಾಖಲಿಸಿ.
ಚುನಾವಣೆ ನಂತರ ಬಂಡಿದಾರಿ ಒತ್ತುವರಿ ತೆರವುಗೊಳಿಸುವ ಭರವಸೆ ನೀಡಿದ ತಹಶೀಲ್ದಾರ್, ಮತದಾನ ಬಹಿಷ್ಕಾರ ವಾಪಸ್ಸು ಪಡೆದ ಸರ್ವರೆಡ್ಡಿಹಳ್ಳಿ ಗ್ರಾಮದ ರೈತರು. ಕಳೆದ ಹತ್ತು ವರ್ಷಗಳಿಂದ ಬಂಡಿ ರಸ್ತೆ ಒತ್ತುವರಿಯಿಂದ ಲಕ್ಷಾಂತರ ರೂಪಾಯಿ ನಷ್ಟದ ಜೊತೆಗೆ ಕೃಷಿ ಬಿಟ್ಟು ಜೀವನಕ್ಕಾಗಿ ಬೆಂಗಳೂರು ಸೇರಿದ್ದ ಸರ್ವರೆಡ್ಡಿಹಳ್ಳಿ ಗ್ರಾಮದ ರೈತರಿಂದ ಮತದಾನ ಬಹಿಷ್ಕಾರ ಹಿನ್ನೆಲೆ ಕಂದಾಯ, ಸರ್ವೆ, ಚುನಾವಣಾ ಅಧಿಕಾರಿಗಳು ಇಂದು ಸ್ಥಳಕ್ಕೆ ಭೇಟಿ ನೀಡಿ ಸಮಸ್ಯೆಯನ್ನ ಪರಿಶೀಲಿಸಿ ಚುನಾವಣಾ ನಂತರ ಬಂಡಿದಾರಿಯನ್ನ ಒತ್ತುವರಿ ತೆರವುಗೊಳಿಸುವ ಭರವಸೆ ನೀಡಿದ ನಂತರ ಸರ್ವರೆಡ್ಡಿಹಳ್ಳಿ ಗ್ರಾಮದ ರೈತರು ಮತದಾನ ಬಹಿಷ್ಕಾರವನ್ನ ವಾಪಸ್ಸು ಪಡೆದು ಮತದಾನ ಮಾಡುವ ಪ್ರತಿಜ್ಞೆ ಮಾಡಿದರು. ಸ್ಥಳಕ್ಕೆ ಭೇಟಿ ನೀಡಿ ಮಾತನಾಡಿದ ತಹಶೀಲ್ದಾರ್ ಅವರು, ಈ ವಿಷಯದ ಬಗ್ಗೆ ಕಾನೂನು ಸಲಹೆ ಕೋರಿದ್ದು ಒಂದು ವಾರದಲ್ಲಿ ಸಮಸ್ಯೆಯನ್ನ ಬಗೆಹರಿಸುತ್ತೇವೆ. ಚುನಾವಣೆಯ ಮತದಾನ ಬಹಿಷ್ಕಾರ ನಿರ್ಧಾರ ಬೇಡವೆಂದು ಮತದಾನದ ಬಗ್ಗೆ ರೈತರಲ್ಲಿ ಜಾಗೃತಿ ಮೂಡಿಸಿದರು. ಈ ವೇಳೆ ಮಾತನಾಡಿದ ರೈತರು, ಭಾರತದ ಸಂವಿಧಾನದಲ್ಲಿರುವ ನಾವುಗಳು ಪ್ರಜಾಪ್ರಭುತ್ವದ ದೊಡ್ಡ ಗಾತ್ರದ ಮತದಾನದ ಮೇಲೆ ನಮಗೆ ಅಪಾರವಾದ ಗೌರವವಿದೆ. ಅದರಂತೆ ಅಧಿಕಾರಿಗಳು ಸಹ ರೈತರ ಸಮಸ್ಯೆಗಳಿಗೆ ಸ್ಪಂದಿಸಬೇಕಾದ ಜವಾಬ್ದಾರಿಯೂ ಕೂಡ ಇದೆ. ಹತ್ತು ವರ್ಷಗಳಿಂದ ಹತ್ತಾರು ರೈತರು ಸರ್ವೆ ನಂಬರ್ ನಲವತ್ತೊಂಬತ್ತರ ಮಾಲೀಕರು ಒತ್ತುವರಿ ಮಾಡಿಕೊಂಡು ಎಂಟು ಅಡಿ ಬಂಡಿ ರಸ್ತೆ ಇಲ್ಲದೆ ಕಷ್ಟಪಟ್ಟು ಬೆಳೆದಂತಹ ಬೆಳೆಯನ್ನ ಸಾಗಿಸಲು ಪರದಾಡಬೇಕಿದೆ. ಇನ್ನು ಜಮೀನಿಗೂ ಕೂಡ ಹೋಗುವಂತಿಲ್ಲ. ನಮ್ಮ ಪರಿಸ್ಥಿತಿಯ ಕೇಳುವ ಅಧಿಕಾರಿಗಳು ಇದ್ದು ಇಲ್ಲದಂತಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಚುನಾವಣಾ ಮುಗಿದ ನಂತರ ಒತ್ತುವರಿದಾರರಿಂದ ಬಂಡಿ ತೆರವುಗೊಳಿಸದೇ ಇದ್ದರೆ ಕೊಟ್ಟ ಮಾತು ತಪ್ಪಿದ ತಾಲೂಕು ಆಡಳಿತ ವಿರುದ್ಧ ಜಾನುವಾರುಗಳ ಸಮೇತ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ರಾಜ್ಯದ ಉಪಾಧ್ಯಕ್ಷ ಕೆ ನಾರಾಯಣಗೌಡ, ಸರ್ವಾರೆಡ್ಡಿಹಳ್ಳಿ ಗ್ರಾಮದ ರೈತರಾದ ಕುಮಾರ್ ರೆಡ್ಡಿ, ರಾಮರೆಡ್ಡಿ, ರಾಘವರೆಡ್ಡಿ, ರಮೇಶ್ ರೆಡ್ಡಿ, ವಿಜಯ್ ರೆಡ್ಡಿ, ವಿನೋದ್ ಕೃಷ್ಣಾರೆಡ್ಡಿ, ಸೋಮಶೇಖರ್ ರೆಡ್ಡಿ, ಲಕ್ಷ್ಮಮ್ಮ, ಮಂಜುಳಮ್ಮ, ರಾಮರೆಡ್ಡಿ, ಕೋದಂಡರೆಡ್ಡಿ, ಸುರೇಶ್ ಬಾಬು, ಗಿರೀಶ್, ಮುನಿವೆಂಕಟಪ್ಪ, ಚೈತ್ರ ಗ್ರಾಮಸ್ಥರು ಸೇರಿದಂತೆ ರೈತ ಸಂಘದ ಪದಾಧಿಕಾರಿಗಳು ಇದ್ದರು.
ವಕೀಲರು ಗೊತ್ತು ಆಯ್ತು ನೋಡಿ ತಕ್ಷಣ.
ಅಧಿವೇಶಕರು ಅಂದಾಗಲೇ ಹ್ಞೂ ಹೇಳಿ.
ಆಮೇಲೆ ನಮ್ಮ ಕಿರಣ್ ಸರ್ ಇದ್ದಾರೆ.
ಹ್ಞೂ
ಅವತ್ತೇನು ಹೇಳಿದ್ರಿ ತಹಸೀಲ್ದಾರ್ ಬಂದಾಗ? ಈ ಜಮೀನನ್ನ ಇತ್ಯರ್ಥ ಆಗೋ ಕೋರ್ಟಲ್ಲಾಗಲಿ ತಹಸೀಲ್ದಾರ್ ಸಮ್ಮುಖದಲ್ಲಾಗಲಿ ಉಳ್ಬಾರ್ದು, ಬೆಳೆ ಇಕ್ಬಾರ್ದು. ಅದು ಯಾಕೆ ಇದು ಮಾಡಬೇಕು? ಒಂದು. ಎರಡನೇದು ಎರಡನೇದು ಖರಾಬು ಅವರು ಮೂವತ್ತೊಂದು ಗುಂಟೆ ಇದೆ. ಮೊನ್ನೆ ಚೈನ್ ಹಾಕಿದಾಗ ಬೋರ್ವೆಲ್ ಗಂಟೆ ಬರ್ತದೆ. ಖರಾಬು ಮೂವತ್ತೊಂದು ಗುಂಟೆ ಅದು ಒತ್ತುವರಿ. ಮತ್ತು ಸರ್ವೆ ನಂಬರ್ ಐವತ್ತು, ಅದರಲ್ಲಿ ಗೋಮಾಳ ಜಮೀನು ಇದೆ. ನೀವು ಐವತ್ತೊಂದು, ಅದರಲ್ಲಿ ದಲಿತರ ಜಮೀನಿದೆ. ಮೊನ್ನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇಟ್ಟು ಇದು ಮಾಡಿದಾಗ ಸಾಹೇಬ್ರಿಗೆ ಗೌರವ ಕೊಟ್ಟು ನೋಡಪ್ಪ ನಾವು ಅದು ಇತ್ಯರ್ಥ ಮಾಡ್ತೀವಿ ಅಂತ. ಈಗ ಅವ್ರಿಗೆ ಬೇಡ ಜಮೀನು ಅಂದಮೇಲೆ ಬೇರೆಯವ್ರ ಜಮೀನಲ್ಲಿ ಇರಬಾರ್ದು.
ಸರ್, ಅದು ನಮ್ದಲ್ಲ ಸರ್, ಚಂದ್ರಪ್ಪ ಸರ್ ಜಮೀನು.
ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಇರಮ್ಮ, ನಾನು ನಿನ್ನ ಹತ್ರ ಮಾತಾಡ್ತಾ ಇಲ್ಲ.
ನಾವು ಬೆಳ್ಕೊಂಡಿರ್ತಾ ಸರಿ ಸರ್, ಹೇಳಿ.
ಸರಿ ಹೇಳಿ ಅವ್ರಿಗೆ, ಹೇಳಿ ಹೇಳಿ ಹೇಳಿ.
ಹ್ಞೂ, ಆಯ್ತು ಸರ್, ಹೇಳಿ.
ನೀವು ಪದೇ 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 ಏನು ಹೇಳ್ತೀರ, ಕಿರುಕುಳ ಕಿರುಕುಳ ಅಂತ. ನಾವು ನಿಮ್ಮ ಹತ್ರ ಮಾತಾಡ್ತಾ ಇಲ್ಲ, ನಾವೊಂದು ಹೇಳ್ತಾ ಇರೋದು ಅವರಿಗೆ ಬೇರೆಯವ್ರ ಸತ್ತು ಬೇಡ ಅಂದಮೇಲೆ ಅದು ಗೌರ್ಮೆಂಟ್ ಜಮೀನೂ ಬೇರೆಯವ್ರ ಸತ್ತೆ, ಅದನ್ನು ಇದು ತೆರವುಗೊಳಿಸ್ಬೇಕು ತಾವು.
ಇಲ್ಲ ಹೇಳಿ ಗೌಡ್ರೆ, ನೀವು ಹೇಳಿ. ಇರಲಿ. ಹ್ಞೂ ಹ್ಞೂ
ಯಾಕಂದ್ರೆ ನಮಗೆ ನ್ಯಾಯಾಲಯದಲ್ಲಿ ಅವ್ರಿಗೆ ಕೊಟ್ಟಿದ್ದೀವಿ, ನಾವು ಕಿರಣ್ ಸರ್ ಕೊಟ್ಟಿದ್ದೀವಿ.
ಅದು ಬರ್ತಾರೆ ಆಯ್ತಾ?
ಬಟ್ ಅದು ಮೊದಲು ಪಾಪ ಅವ್ರಿಗೆ ದಲಿತರಿಗೆ ಜಮೀನು ಇದಾಗಿರೋದು ಯಾರೋ ಒಕ್ಲೇರಿ ಇರೋದು, ಅದು ಕೋಲಾರ ತಾಲೂಕು ಬರೋದು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿರೋ ರೈತರಿಗೆ ಕೊಡಲಿ, ನಾವು ಒಪ್ಕೊಂತೀವಿ. ಇಲ್ಲಿರೋ ಸ್ಥಳೀಯ ರೈತರಿಗೆ ಕೊಡಲಿ, ಇಲ್ಲ ಅವ್ರಿಗೆ ಸ್ಮಶಾನಕ್ಕೆ ಕೊಡಲಿ, ಇಲ್ಲ ಗೋಮಾಳ ಇದು
ಕರೆಕ್ಟ್.
ಇನ್ನೂ ಸ್ವಲ್ಪ ಹಿಂದಕ್ಕೆ, ಒಂಚೂರು ಆ ಕಡೆ ಹೋಗು.
ಮಾಡಿ ಜಾನುವಾರುಗಳಿಗೆ ಕೊಡಲಿ, ಅದೊಂದು ಇದಾಗಬೇಕು. ನಿಮ್ಮ ಮಾತಿಗೆ ನಾವು ಬೆಲೆ ಕೊಡ್ತಾ ಇದ್ದೀವಿ. ಆ ಬೆಲೆಗೆ ನಾವು ತಕ್ಕಂತೆ ಯಾವುದೇ ಕಾರಣಕ್ಕೂ ಎಂಟಡಿ ರೋಡಲ್ಲಿ ಬೆಳೆ ಇಕ್ಕಬಾರ್ದು. ಬೆಳೆ ಇಕ್ಕಿದ್ರೆ ಕಾನೂನು ಇದ್ದಾಗ ಉಲ್ಲಂಘನೆ ಆದರೂ ಪರವಾಗಿಲ್ಲ, ನಾವು ಬೆಳೆಯನ್ನು ಇಡಕ್ಕೆ ಬಿಡಲ್ಲ. ಇಲ್ಲ, ದಯವಿಟ್ಟು ಹೇಳ್ತಾ ಇದ್ದೀನಿ, ಇದು ಶಾಂತಿಯುತವಾಗಿರ್ಬೇಕು, ನಾವು ಶಾಂತಿಯುತವಾಗಿರ್ತೀವಿ.
ಅಲ್ಲ, ಅದಕ್ಕೆ ಒಪ್ಕೋತೀನಿ.
ಏನು ಸಮಯ?
ಬಟ್ ಆ ಮಧ್ಯೆ ನೀವು ಒಂದು ಕೆಲಸ ನೋಡಿ, ನಾನು ಹೇಳ್ತೀನಿ. ಈಗ ಅದಕ್ಕೊಂದು ರಿಪೋರ್ಟ್ ಕೊಡಬೇಕು. ನೀವೇನು ಗೌಡ್ರು ಹೇಳಿದ್ರೆ ಅದೇನು ಬೇರೆ ನಂಬರ್ಗಳೆಲ್ಲ ಆಗಿದೆ, ಏನಾಗಿದೆ ವಾಸ್ತವ, ಯಾರಿಗೆ ಮಂಜೂರಿ ಆಗಿದೆ, ಯಾರಿಗೆ ಏನು ಎತ್ತ, ಯಾರು ಒತ್ತುವರಿ ಇದ್ದಾರೆ. ನಮ್ಮ ಮೂಲಕರು ಎಲ್ಲಿದ್ದೀರಾ? ಹಾಂ, ಬನ್ನಿ ಸರ್. ನೀವು ಸಹ ಅವ್ರ ಜೊತೆ ಜಂಟಿಯಾಗಿ ಏನಾಗಿದೆ ಅಂತ ವಾಸ್ತವಾಂಶದ ವರದಿಯನ್ನು ನಮಗೆ ಕೊಡಬೇಕು, ಆಯಿತಾ? ಹಾಂ, ಕೊಡಿ. ಅದಾದಮೇಲೆ ನಾನು ಏನು ಅದ್ರ ಬಗ್ಗೆ ಮುಂದಿಂದು ಏನು ಕ್ರಮ ಕೈಗೊಳ್ಳಬೇಕು, ಯಾರು ಬೇರೆಯವರಿಗೆ ಅನ್ಯರಿಗೆ ಮಾಡಿದರೆ ಅದು ನೋಡೋಣ, ಪರಿಶೀಲನೆ ಮಾಡಿ ಕಾನೂನಿನಲ್ಲಿ ನಾವೇನು ಮುಂದಿನ ಕ್ರಮ ವಹಿಸ್ಬೇಕು ಅದು ಮಾಡ್ತೇವೆ. ಮುಂದುವರೆದು ಇಷ್ಟು ವಿಚಾರ ಈಗ ನಡೆದಿದೆ. ಇದ್ರದ್ದು ಅವ್ರ ಉಭಯತರ ಪಾರ್ಟಿಗಳು ಕೋರ್ಟಲ್ಲಿ ಇದ್ದಾರೆ, ಅವರವರು ತೀರ್ಮಾನದ್ದು ವಿಚಾರ ಕೋರ್ಟ್ ಆಗಲಿ. ನನ್ನ as a in the capacity of the tahsildar, ಗೊತ್ತಾಯ್ತಾ, ನನಗೆ ಇಂಪೋಸ್ ಮಾಡಲಿಕ್ಕೆ ಸೆಕ್ಷನ್ ಒನ್ ಫಾರ್ಟಿ ಫೋರ್ ಆರ್ಡಿನೆನ್ಸ್ ಇದೆ ಮತ್ತು ಕೋರ್ಟ್ ಅಭಿಪ್ರಾಯವನ್ನು ನಾನು ಎಲ್ಲ ನಾವು ಕೇಳ್ತಾ ಇದ್ದೀನಿ. ಅಲ್ಲಿಂದ ಬಂದ ತಕ್ಷಣ ಅದರಂತೆ ಕಾನೂನುಬದ್ಧವಾಗಿ ಏನು ಮಾಡಬೇಕು ಮುಂದುವರ್ತೀನಿ. ಅಲ್ಲಿವರೆಗೂ ಎಲ್ಲ ಸಾರ್ವಜನಿಕ ಬಂಧುಗಳು ಎಲ್ಲ ನೀವು, ನಾವು ಎಲ್ಲ ಊರಿಂದ ಹುಟ್ಟಿ ಎಲ್ಲ ಬಂದಿದ್ದೀವಿ, ನೀವೆಲ್ಲ ನಮ್ಮವರೇ, ನಾವು ನಿಮ್ಮವರೇ. ಅದರಿಂದ ಶಾಂತಿಯುತವಾಗಿ
ನಿಮ್ಮ ಸಮ್ಮುಖದಲ್ಲಿ ಇನ್ನೂ ಮಾನವೀಯತೆಯಿಂದ ನಾವು ಕೇಳ್ತೀವಿ, ಎಂಟಡಿ ಬಿಟ್ಕೊಳ್ಳಿ ಸರ್. ಅವ್ರದ್ದೇನೋ ಇಲ್ಲಿ ಪೈಪ್ಗಳು ಕಳ್ಳತನ ಆಗಲಿ, ಡ್ರಿಪ್ ಆಗಲಿ ಏನು ಆಗಲ್ಲ. ಒಂದೇನು ಮಾನವೀಯತೆ ಅನ್ನೋದು ದೊಡ್ಡದು. ಇವತ್ತು ಇರ್ತೀವಿ, ನಾಳೆ ಹೋಗ್ತೀವಿ, ಇಲ್ಲಿ ಇದ್ದೀವಿ, ನಾನು ಊರಿಗೆ ಹೋಗ್ತೀನಿ, ನನ್ನ ಗ್ಯಾರಂಟಿ.
ಅಲ್ಲ, ಅದು ಯಾರ ಕಾಬಲ್ಲ ಬಿಡಿ,
ಇದು ಮಾನವೀಯತೆ. ಯಾಕಂದ್ರೆ ಜಮೀನು ಬಿಟ್ಟು ಅವರು ಬೆಂಗಳೂರಿಗೆ ಹೋಗಿ ಆ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡ್ತಾರೆ ಅಂದ್ರೆ ರೈತರಿಗರ ಅವಮಾನ ಅದು ಬೇರೆ ಅಲ್ಲ, ಅದು ಬೇಡ.
ಅದು ಯಾರಿಗೂ ಗೊತ್ತಿರಲ್ಲ.
ಮಾನವೀಯತೆ ಅನ್ನೋದು ದೊಡ್ಡದು. ಇವತ್ತು ಮಾನವೀಯತೆಯಿಂದ ಕೇಳ್ತಾರೆ.
ಆಮೇಲೆ ಅವ್ರು ಲಾಸು ಅಂತ ಇದ್ದಾರಲ್ಲ, ಇವರು ಜಮೀನು ಬೇಕಾದ್ರೆ ಕಾಂಪನ್ಸೇಷನ್ ಕೊಡ್ತಾರೆ, ಇಲ್ಲ ದುಡ್ಡು ಬೇಕಾದ್ರೆ ಕೊಡ್ತಾರೆ, ಅದಕ್ಕೆ ರೆಡಿ ಇದ್ದಾರೆ.
ಆಯ್ತು ಸರ್, ಇದೊಂದು ಸಮಸ್ಯೆ ನೋಡಿ. ಈ ಒಂದು ಲೀಗಲ್ ಸೆಟ್ಲ್ಮೆಂಟ್ ಬಂದ್ಬಿಟ್ಟಿದೆ ಈಗ ಅಡ್ಡ, ನಿಮಗೆ ಗೊತ್ತು.
ಹೌದು.
ಅದು ಸಮ್ ಎಲ್ಲಾದ್ರೂ ಒಂದು ಒಂದು ನಿಮಿಷ ನಮ್ಮದಾಗಲಿ, ನಮ್ಮ ಸ್ವತ್ತದ್ದಾಗಲಿ, ಮತ್ತೊಂದಾಗಲಿ, ಯಾವುದೋ ಒಂದು ಕಡೆ ಕೋರ್ಟ್ನಲ್ಲಿ ಸಬ್ಜುಡಿ ಹಾಗೆ ಕೇಸ್ ಬಿದ್ದಾಗ ಸಬ್ಜುಸ್ ಆಗೋದು, ನಾವು ನಮ್ಮ ಕೈ ಕಟ್ಟಂಗೆ ಆಗ್ತದೆ ಸರ್ಕಾರದ ಆಡಳಿತ ಹೆಂಗಿರ್ತದೆ.
ಹೌದು.
ಅದಕ್ಕೆ ನಾವು ಎಲ್ಲ ಕ್ರಮಗಳನ್ನು ವಹಿಸಿದ್ದೇವೆ. ಅದು ಪ್ರಾಮಾಣಿಕವಾಗಿ, ನಿಷ್ಪಕ್ಷಪಾತವಾಗಿ. ಗೊತ್ತಾಯ್ತು? ವಕೀಲರಿದ್ದಾರೆ, ನೀವು ಬೇಕಾದ್ರೆ ಲೀಗಲ್ ಇದ್ದಾಗ ಕೇಳ್ಕೊಳ್ಳಿ, ಏನು ತೊಂದರೆ ಇಲ್ಲ. ಇವರಂದ್ರೆ ಸೆಕೆಂಡ್ ಒಪಿನಿಯನ್ ತಗೊಳ್ಳಿ. ಸೊ ಅದರಂತೆ ನಾವು ಕ್ರಮ ವಹಿಸ್ತೀವಿ. ಇದರಲ್ಲಿ ಯಾವುದೇ ನಿಮಗೆ ಇದು ಎಂಥದ್ದು ಅನ್ಯಾಯ ನಾವು ಮಾ ಆಗೋದಿಲ್ಲ ನಮ್ಮ ವತಿಯಿಂದ, ಸರ್ಕಾರದ ವತಿಯಿಂದ ಅಂತ ನಾನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಅನ್ಯಾಯ ಅನ್ಯಾಯ ಆಗಲ್ಲ.
ಹೆಚ್ಚಿಗೆ ಮಾತಾಡಿದ್ರು ಏನು ಪ್ರಯೋಜನ ಇಲ್ಲ.
ಇಲ್ಲ, ನಾವು ಒಂದೆರಡೇ ಒಂದು ಸರ್ವರೆಡ್ಡಹಳ್ಳಿ ಸರ್ವೆ ನಂಬರ್ ನಲವತ್ತಾರರಲ್ಲಿ ಒತ್ತುವರಿಯಾಗಿರುವ ಎಂಟು ಅಡಿ ಬಂಡಿದಾರಿಗಾಗಿ ರೈತರು ಕೃಷಿಯನ್ನು ಬಿಟ್ಟು ಇವತ್ತು ಬೆಂಗಳೂರಿಗೆ ಹೋಗ್ತಾ ಇದ್ದಾರೆ. ನಿರಂತರವಾಗಿ ಸುಮಾರು ಇನ್ನು ಹತ್ತು ವರ್ಷಗಳಿಂದ ಈ ರಸ್ತೆ ಸಮಸ್ಯೆಯನ್ನು ಬಗೆಹರಿಸುವಲ್ಲಿ ಕಂದಾಯ ಮತ್ತು ಸರ್ವೆ ಇಲಾಖೆ ಅಧಿಕಾರಿಗಳು ವಿಫಲವಾಗಿರುವುದನ್ನು ಖಂಡಿಸಿ ನಾವು ಹಂತ ಹಂತವಾಗಿ ಏನು ಹೋರಾಟ ಮಾಡ್ಕೊಂಡೇ ಬರ್ತಾ ಇದ್ವಿ. ಕಡೆಯದಾಗಿ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ನಡೆಯುವ ಲೋಕಸಭಾ ಚುನಾವಣೆ ನಾವು ಬಹಿಷ್ಕಾರ ಮಾಡ್ತೀವಿ ಅಂತೇಳಿ ಪತ್ರಿಕಾ ಪ್ರಕಟಣೆ ನೀಡಿದ ನಂತರ ಎಚ್ಚೆತ್ತುಕೊಂಡ ತಾಲೂಕು ಆಡಳಿತ ಆದಂಥ ತಾಲೂಕು ದಂಡಾಧಿಕಾರಿಗಳು ಇವತ್ತು ಈ ಒಂದು ಜಾಗದ ಸಮಸ್ಯೆಗೆ ಬಂದು ಇಲ್ಲಿನ ಬಿಸಿಲಲ್ಲೇ ನಿಂತು ನಾವು ರೈತ ಪರ ಇದ್ದೀವಿ, ರೈತರಿಗೆ ಅನುಕೂಲ ಮಾಡ್ತೀವಿ, ಡಿ ಸಿ ಮತ್ತು ಎ ಸಿ ಅವರ ವರದಿಯವರಿಗೆ ನಾವು ಲೀಗಲ್ ಒಪಿನಿಯನ್ ಅಂದರೆ ಕಾನೂನು ಸಲಹೆಗಾರರ ಗೌರ್ಮೆಂಟ್ ಅಭಿಯೋಜಕರಿಗೆ ಬರೆದಿದ್ದೀವಿ, ನಿಮ್ಮ ಸಮಸ್ಯೆಯನ್ನು ಬಗೆಹರಿಸ್ತೀವಿ ಅಂತೇಳಿ ಮಾತು ಕೊಟ್ಟ ಹಿನ್ನೆಲೆಯಲ್ಲಿ ಏಪ್ರಿಲ್ ಇಪ್ಪತ್ತಾರರಂದು ನಾವು ಮತದಾನ ಬಹಿಷ್ಕಾರ ಏನು ನಿರ್ಧಾರ ತಗೊಂಡಿದ್ದೀವಿ, ಆ ನಿರ್ಧಾರವನ್ನು ನಾವು ವಾಪಸ್ ಪಡೆದು ನಮ್ಮ ಪ್ರಜಾಪ್ರಭುತ್ವದ ಪ್ರಜಾತಂತ್ರದಲ್ಲಿ ದೊಡ್ಡದಾದಂಥ ಮತದಾನವನ್ನು ನಾವು ಎಲ್ಲರೂ ಒಮ್ಮತದಿಂದ ಇಪ್ಪತ್ತಾರನೇ ತಾರೀಕು ಮತವನ್ನು ಚಲಾಯಿಸ್ತೀವಿ. ಆ ಮತವನ್ನು ಚಲಾಯಿಸುವ ಒಳಗಡೆ ನಮ್ಮ ಸಮಸ್ಯೆಯನ್ನು ಬಗೆಹರಿಸದೇ ಇದ್ದರೆ ಏಪ್ರಿಲ್ ಇಪ್ಪತ್ತಾರರ ನಂತರ ಖಂಡಿತವಾಗ್ಲೂ ಹೇಳ್ತೇನೆ, ಕಾನೂನು ಹದಗೆಟ್ಟರೂ ಪರವಾಗಿಲ್ಲ, ನಾವು ಜೈಲಿಗೆ ಹೋದ್ರೂ ಪರವಾಗಿಲ್ಲ, ಈ ರಸ್ತೆಯಲ್ಲಿರುವಂಥ ಮುಳ್ಳು ಕಂಬಿಗಳನ್ನು ಕಿತ್ತು ರೈತರನ್ನು ರಸ್ತೆ ಮಾಡ್ಕೊತೀವಿ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ನೇರ ಹೊಣೆಯಾಗುತ್ತಾರೆ ಅಂತ ಎಚ್ಚರಿಕೆಯೊಂದಿಗೆ ನಮ್ಮ ಪ್ರಜಾಪ್ರಭುತ್ವದ ಮತದಾನವನ್ನು ನಾವೆಲ್ಲರೂ ಹಬ್ಬದಂತೆ ಆಚರಿಸುವ ನಿರ್ಧಾರವನ್ನು, ಪ್ರತಿಜ್ಞೆಯನ್ನು ತೆಗೆದುಕೊಳ್ಳುವ ಮೂಲಕ ನಮ್ಮ ಮತದಾನಕ್ಕೆ ನಾವು ಗೌರವವನ್ನು ಸೂಚಿಸುವ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದೀವಿ.
ಆತ್ಮೀಯ ಗ್ರಾಮಸ್ಥರೇ, ಈ ಈ ದಿನ ಏನು ನಾವು ಈ ಒಂದು ಸರ್ವೆ ನಂಬರ್ ನಲವತ್ತಾರು ಸಬ್ ಒಂದರಲ್ಲಿ ರಸ್ತೆಗಾಗಿ ಒಂದು ಹೋರಾಟನ ಕಾರ್ಯಕ್ರಮನ ಹಾಕ್ಕೊಂಡಿದ್ವಿ. ಮತ್ತು ಕೆಲವೊಂದು ಸುಮಾರು ಇತ್ತೀಚೆಗೆ ಒಂದು ನಾಲ್ಕೈದು ತಿಂಗಳಿಂದ ನಿರಂತರವಾಗಿ ಹಂತ ಹಂತವಾಗಿ ಪ್ರತಿಭಟನೆಗಳನ್ನ ಮಾಡ್ತಾ ಬಂದಿದ್ವಿ. ಕೊನೆ ಘಟ್ಟದಲ್ಲಿ ಈಗ ಈ ಬರ್ತಕ್ಕಂಥ ಚುನಾವಣೆಯನ್ನು ಬಹಿಷ್ಕರಿಸಬೇಕು ಅಂತ ಒಂದು ತೀರ್ಮಾನ ಕೂಡ ಮಾಡಿದ್ವಿ. ಇವತ್ತು ನಮ್ಮ KGF ತಾಲೂಕಿನ ತಹಸೀಲ್ದಾರ್ ಅವರು ಬಂದು ಮತ್ತು ಇದೇ ನಮ್ಮ bethamangala police station ಮುಖ್ಯಸ್ಥರೆಲ್ಲ ಬಂದು ತಮಗೆ ಏನು ರೈತರಿಗೆ ಆಗ್ತಾ ಇದೆ ಅನ್ಯಾಯ, ಅದನ್ನು ನ್ಯಾಯಯುತವಾಗಿ ಬಗೆಹರಿಸ್ಕೊಡ್ತೀವಿ ಅಂತ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ, ಒಂದು ಭರವಸೆ ಕೊಟ್ಟಿದ್ದಾರೆ. ಅವ್ರ ಮೇಲೆ ವಿಶ್ವಾಸ ಇಟ್ಟು ಇವತ್ತು ಏನು ಈ ಬರುವಂಥ ಚುನಾವಣೆ ಏನಿದೆ ನಮ್ಮ ಲೋಕಸಭಾ ಚುನಾವಣೆಗೆ ನಾವೆಲ್ಲ ಕೂಡ ಮತದಾನ ಮಾಡಬೇಕು ಅಂತ ಒಂದು ಒಮ್ಮತ ತೀರ್ಮಾನಕ್ಕೆ ಬಂದಿದ್ದೀವಿ. ಈ ಇದು ಇಲ್ಲಿಗೆ ನಿಲ್ಲಲ್ಲ, ಬರೀ ಇವತ್ತೇನು ನಾವು ಒಂದು ಸಾಮೂಹಿಕವಾಗಿ ತಗೊಂಡಿರುವಂಥ ತೀರ್ಮಾನಗಳೇನಿದೆ ಈ ತೀರ್ಮಾನಗಳನ್ನ ನಿರಂತರವಾಗಿ ನಾವು ಈ ರಸ್ತೆ ಪಡೆಯೋವರೆಗೂ ಈ ಹೋರಾಟಗಳನ್ನ ನಿಲ್ಲಿಸದಿರ ನಾವು ಇದನ್ನ ಶತಸಿದ್ಧವಾಗಿ ಪಡೆದೇ ಪಡಿತೀವಿ. ಗ್ರಾಮಸ್ಥರು ಸಹಕಾರ ತಗೊಂತೀವಿ. ಗ್ರಾಮಸ್ಥರು ಮತ್ತೆ ರೈತರು ಒಂದಾಗಿ ಈ ರಸ್ತೆನ ತಗೊಂಡು ರೈತರ ಜೀವನ ಮಾಡೋಕ್ಕೆ ಒಂದು ಅನುಕೂಲವಾಗೋಕ್ಕೆ ವ್ಯವಸ್ಥೆ ಮಾಡ್ಕೊಡೋಕ್ಕೆ ನಮ್ಮ ಏನು ನಮ್ಮ ಪ್ರಾಂತೀಯ ರೈತ ಸಂಘದವರು ಕೂಡ ನಮ್ಮ ಜೊತೆ ನಿರಂತರವಾಗಿ ನಮ್ಮ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವರು ಕೂಡ ಧನ್ಯವಾದಗಳು ಹೇಳಿ ಈ ಮುಂದಿನ ದಿನಗಳಲ್ಲಿ ಯಾವ ರೀತಿ ತಗೊಂಡು ಹೋಗ್ಬೇಕು ಅನ್ನೋದು ಕೂಡ ನಾವು ಪ್ರಮುಖರೆಲ್ಲ ಸೇರಿ ತೀರ್ಮಾನ ತಗೊಂತೀವಿ. ಇವತ್ತು ಈ ದಿನ ಏನು ಗ್ರಾಮಸ್ಥರೆಲ್ಲ ಸೇರಿ ಈ ರೈತರಿಗೆ ಅನ್ಯಾಯ ಆಗಿರುವಂಥ ರೈತರ ಪರ ನಿಂತು ಇವತ್ತು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಅವ್ರಿಗೆಲ್ಲೂ ಕೂಡ ವಿಶೇಷವಾಗಿ ಧನ್ಯವಾದಗಳನ್ನ ತಿಳಿಸಿ ನಾನು ಮಾತು ಮುಗಿಸ್ತೀನಿ. ಧನ್ಯವಾದಗಳು.